ಕೊರಟಗೆರೆ ಬ್ರೇಕಿಂಗ್. ಸರ್ಕಾರಿ ಜಾಗ ಸರ್ಕಾರಿ ರಸ್ತೆಯಲ್ಲಿ ನಿರ್ಮಿಸಿದ್ದ ಸೋಲಾರ್ ಪ್ಯಾನೆಲ್ಗಳು ಜೆಸಿಪಿಯಿಂದ ಪುಡಿಪುಡಿ. ಬೆಳ್ಳಂಬೆಳಗ್ಗೆ ಮಿಂಚಿನ ಕಾರ್ಯಾಚರಣೆ. ಆಂಧ್ರ ಮೂಲದ ಸೋಲಾರ್ ಕಂಪನಿ ಮಾಲೀಕತ್ವಕ್ಕೆ ಬಿಸಿ ಮುಟ್ಟಿದ ತಹಶೀಲ್ದಾರ್ ಮಂಜುನಾಥ್. ಬಡ ರೈತರಿಗೆ ಮಂಕುಟೋಪಿ ಹಾಕಿರುವ Mega Solar Energy Private Limited company. Solar ಕಂಪನಿಯ ಮಾಲೀಕನಿಗೆ ಖುದ್ದು ತಹಶೀಲ್ದಾರ್ ಫೋನ್ ಮಾಡಿದರೂ ಸ್ಥಳಕ್ಕೆ ಬಾರದೆ ಅಸಡ್ಡೆ. ತಾಲೂಕಿನ ಕಂದಾಯ ಇಲಾಖೆಗಾಗಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೂ ಮಾಹಿತಿ ನೀಡದೆ, ಸಂಬಂಧಪಟ್ಟ ಇಲಾಖೆಗಳ ಅನುಮತಿ ಪಡೆಯದೆ ಅನಧಿಕೃತ ಸೋಲಾರ್ ಪಾರ್ಕ್ ನಿರ್ಮಾಣ ಮಾಡುತ್ತಿದ್ದ ಆಂಧ್ರ ಕಂಪನಿ. ನಕಾಶಿ ರಸ್ತೆ, ಸರ್ಕಾರಿ ಜಾಗ, ವಸತಿ ಯೋಜನೆ ಭೂಮಿಯನ್ನೇ ಕಬ್ಜಾ ಮಾಡಿದ್ದ Mega Solar Energy Private Limited company. ಕನ್ನಡದಲ್ಲಿ ಅಗ್ರಿಮೆಂಟ್ ಮಾಡಿಸದೆ ಇಂಗ್ಲಿಷ್ನಲ್ಲಿ ಅಗ್ರಿಮೆಂಟ್ ಮಾಡಿಸಿದ ಕಂಪನಿ. ಅಗ್ರಿಮೆಂಟ್ನಲ್ಲಿ ಏನಿದೆ ಎನ್ನುವುದರ ಮಾಹಿತಿಯೇ ಇಲ್ಲದ ಬಡ ರೈತರು. ಸೋಲಾರ್ ಕಂಪನಿಗೆ ತಕ್ಷಣದಿಂದಲೇ ಕೆಲಸ ನಿಲ್ಲಿಸುವಂತೆ ಖಡಕ್ ಸೂಚನೆ ಹೊರಡಿಸಿದ ತಹಶೀಲ್ದಾರ್. ತಹಶೀಲ್ದಾರ್ ಮಂಜುನಾಥ್ ರವರ ಬಳಿ ತಮ್ಮ ಅಳಲನ್ನ ತೋಡಿಕೊಂಡ ಬಡ ರೈತರು. 1 ಎಕರೆ ಭೂಮಿಗೆ ವರ್ಷಕ್ಕೆ 40,000ದಂತೆ 28 ವರ್ಷಕ್ಕೆ ರೈತರ ಜಮೀನ್ ಅಗ್ರಿಮೆಂಟ್. ಕೊರಟಗೆರೆ ತಾಲೂಕಿನ ಹುಲಿಕುಂಟೆ ಗ್ರಾಮ ಪಂಚಾಯಿತಿ ಹಾಗೂ ಒಲವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹತ್ತಾರು ರೈತರ ಜಮೀನು ಗುತ್ತಿಗೆ ಪಡೆದಿರುವ ಕಂಪನಿ. ರೈತರಿಗೆ ಯಾವುದೂ ಅರಿವಿಲ್ಲದೆ ಹಣದ ಆಸೆ ತೋರಿಸಿ 28 ವರ್ಷಕ್ಕೆ ಅಗ್ರಿಮೆಂಟ್ ಮಾಡಿಕೊಂಡ Mega Solar Energy Private Limited company. ಸಂಬಂಧಪಟ್ಟ ಎಲ್ಲ ಇಲಾಖೆಗಳ ಅಧಿಕಾರಿಗಳ ಅನುಮತಿ ಪಡೆದು ಒತ್ತುವರಿ ಮಾಡಿರುವ ಜಾಗವನ್ನ ತೆರವುಗೊಳಿಸಿ ರೈತರಿಗೆ ಸರಿಯಾದ ಮಾಹಿತಿ ನೀಡಿ ನಂತರ ಕೆಲಸ ಮುಂದುವರಿಸುವಂತೆ ತಿಳಿಸಿದ ತಹಶೀಲ್ದಾರ್ ಮಂಜುನಾಥ್. ವರದಿ ಸತೀಶ್ ಎಸ್ ಕೊರಟಗೆರೆ.
ತಿಂಡಿ ತಿನ್ಬೇಕಂತ ನಾವು ತಿಂಡಿ ತಿನ್ನಂಗ್ ಬಂದಿದ್ದೀವಿ.
ಒಂದು ಮಾತು ನಮ್ಮ ಸಾಹೇಬ್ರು ಫೋನ್ ಮಾಡಿದ್ರೆ ಒಳ್ಳೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಚಟ್ನಿ ಮಾಡ್ಕೊಡ್ತಿದ್ರು.
ಎಲ್ಲಿ
ಶಿವಣ್ಣ, ಸೈಡಿಗೆ ಬಾ, ಸೈಡಿಗೆ ಬಾ. ಆಂಗಲ್ ಗಿಂಗಲ್ ಟಚ್ ಆಗುತ್ತೆ.
ಮಾಡ್ತೀವಿ ಎಲ್ಲ ಎಲ್ಲ ಇದ್ ಮಾಡ್ತಾವ್ರ, ನಮ್ಗೆ ಬೈತಾ ಇದ್ದಾರೆ. ನಾವ್ ಅವಾಗ ಬುದ್ಧಿ ಮಲ್ಲಣ್ಣ ಯಾಕೆ ಕೊಟ್ರು ಅಂತ ನಾವು ಕೊಟ್ವಿ ಹಣ.
ನೀವು ಹೂನಮ್ಮ, ನೀವೆಲ್ಲ ಕೂತ್ಕೊಂಡು ಒಂದು ಮೀಟಿಂಗ್ ಮಾಡ್ಕೋಬೇಕು, ನಿಂದೊಂದು ಗ್ರೂಪ್ ಮಾಡ್ಕೋಬೇಕು.
ಈಗ ವಿಜಯಣ್ಣ ಗೊತ್ತಿಲ್ವಾ, ಅವರು ತಿಳುವಳಿಕೆ ಇರಲ್ವ ಅಂತ ನಾವು ಅಕ್ಕಪಕ್ಕ ಇರೋರು ಕೊಟ್ರು ಅಂತ ಕೊಟ್ರೆ ಇವಾಗ ನಮ್ಗೆ ಎಲ್ಲ ಬೈತಾವ್ರೆ, ಎಲ್ಲ ಬೈತಾವ್ರೆ.
ಅರ್ಥ ಆಯ್ತಾ? ನಮ್ ನಾದ್ನಿನಪ್ಪ ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ.
ಪಾಗಳು ಕೊಟ್ಟಿದ್ದೆಲ್ಲ ಮೋಸ ಮಾಡಿದ್ರು ಅಂತ, ಮಲ್ಲಣ್ಣ ಮಾಡಿದ್ರು ಅಂತೆಲ್ಲ ಫೋನ್ ಹಾಕವ್ರೆ. ಇಲ್ಲಾಂದ್ರೆ ಒಂದ್ 5 ವರ್ಷ ಕೊಟ್ಟಿರೋ.
ಶಿವಣ್ಣಂದು ವಿಡಿಯೋ ಮಾಡ್ತಿ, ಶಿವಣ್ಣಂದು ಜಾಸ್ತಿ ಫೋಕಸ್. ನನ್ನೇ ತೆಗಿ ಫೋಟೋ.
ಸರ್, ಒಂದು 5 ವರ್ಷ
ಇಲ್ಲ ರೀ, ನೀವು ಮಾಡ್ಕೊಂಡಿದ್ದೀರಲ್ಲ, ಅದು ಏನ್ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ?
ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಸರ್. ಇದೆ ಸರ್, ಇದೆ.
ಜುಲೈನಾಗೆ ಮಾಡಿಸ್ಕೊಂಡಿದ್ದೀರಾ?
ನಮಗೆ ಹೌದು ಸರ್. ಅದಕ್ಕೆ ನಾವು ಹತ್ರವಾಗಿ ಕೊಡ್ರಿ, ನಮ್ಗೆ 28 ವರ್ಷ ನೋಡಿ ಸರ್.
ನೀವು ಕನ್ನಡದಲ್ಲಿ ಮಾಡ್ಕೋಬೇಕು.
చేసినాడంటే 2-3 రోజులు తెల్లవారు తెల్లవారుతా అని రాకుండా ఉన్నాడు. అందుకు వాళ్ళు నిజమా తప్ప అని అర్థం కాలే. మీరు కరెక్ట్ చేస్తే రైల్వే స్టేషన్లోకి వచ్చి ట్రైన్ ఎక్కితే ఉండు ఉండు సార్, మీరు ఎట్లా రైల్వే స్టేషన్.
ಎಷ್ಟು ನಂಬರ್? 42, 45, 46, 36, 30, 29, 31, 28. ಇಷ್ಟರಾಗೆ 28 ಲಾಸ್ಟ್ ಗಡಿ ಇದೆ ಸರ್. ಮೊರಾರ್ಜಿ ಸ್ಕೂಲ್ಗೆ ಅಟ್ಯಾಚ್.
ಎಲ್ಲೋದ್ರಿ ಅವರು? ಯಾವ ಒಬ್ಬರು ಇದ್ದಲ್ಲ.
ಒಬ್ಬೊಬ್ರು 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 ಎಲ್ಲ ಖಾಲಿ ಮಾಡಿಬಿಟ್ರು ಸುಮ್ಮನೆ ನೀವು ಬರ್ತಿದ್ದಂಗೆ.
ಆ JCB ತಗೊಂಬಂದು ಓಡಿಸಿ ಅಷ್ಟೇ.
ಹ್ಞೂ, ಬರ್ತದೆ ಎರಡು.
ಸರ್, ಮೆಸ್ಕಾಮಿಂದನೂ ಸ್ವಲ್ಪ GO ಹೊರಡಿಸಿಲ್ಲ ಇನ್ನು. ಈಗಿನ ಮೇಲೆ GO ಹೊರಡಿಸ್ತಿದ್ದಾರೆ. ಸ್ವಲ್ಪ ವೆಬ್ಸೈಟ್ ರೆಡಿ ಮಾಡ್ತಾ ಇದ್ದಾರೆ. ಹಂಗಾಗಿ ಲೇಟ್ ಆಗುತ್ತೆ ಅಂತ ಹೇಳಿ ಹೇಳಿದರು. ಒಂದು ಮಂತಲ್ಲ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸ್ವಲ್ಪ ಸಾಫ್ಟ್ವೇರ್ ಕೂಡ ರೆಡಿ ಮಾಡ್ತಾ ಇದ್ದಾರೆ ಸರ್, ರೆವಿನ್ಯೂ ಡಿಪಾರ್ಟ್ಮೆಂಟ್. ಅದಾಗ್ತಿದ್ದಂಗೆ ಇಮಿಡಿಯೇಟ್ ನಾವು ಅಪ್ಲೈ ಮಾಡ್ತೀವಿ.
ಕನ್ವರ್ಷನ್ ಅಪ್ಲೈ ಮಾಡೋದು.
ಇಲ್ಲ ಸರ್, ಅದಕ್ಕೆ ಮೆಸ್ಕಾಮಿಂದನೂ ಲೆಟರ್ ಕೊಟ್ಟಿದ್ದಾರೆ ಸರ್.
ಕನ್ವರ್ಷನ್ ಕೊಟ್ಟಿದ್ದಾರೆ. ಇಲ್ಲ, ಅದು ಮಾಡ್ಕೊಳ್ಳಿ. ನೀವು ಕನ್ವರ್ಷನ್ ಮಾಡಿಸಿ. ನೀವು ಈಗ ಅಗ್ರಿಕಲ್ಚರ್ ಲ್ಯಾಂಡ್ ಇದು. ನೀವು ಫಸ್ಟ್ ಕನ್ವರ್ಷನ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಕನ್ವರ್ಷನ್ ಮಾಡ್ಸೋದಕ್ಕೆ ಸಮಸ್ಯೆ ಏನಿಲ್ಲಲ್ಲ.
ಅಲ್ಲಿವರೆಗೂ ವರ್ಕ್ ಸ್ಟಾರ್ಟ್ ಮಾಡ್ಬೇಡಿ.
ನೀವು ಕನ್ವರ್ಷನ್ ಮಾಡಿಸಿ, ಫಸ್ಟ್ ಕನ್ವರ್ಷನ್
ಮಲಿಂಗ, ಅಲ್ಲೊಂದು ಚೇರ್ ತಗೊಳ್ಳೋಣ, ಕಾಲು ನಿಂತ್ಕೊಳಕ್ಕಲ್ಲ.
ಯಾಕಂದ್ರೆ ಮಾಡಲೇಬೇಕು ಸರ್, ಎಸ್ ಕರೆಕ್ಟ್, ಅದು ಮಾಡಲೇಬೇಕು.
ಇರೋದೇ ಹೆಂಗಂದ್ರೆ ಫಸ್ಟ್ ನೀವು ಕನ್ವರ್ಷನ್ ಮಾಡಿಸಿ ಸರ್.
ಅದು ಏನಂದ್ರೆ ಬೆಸ್ಕಾಂ ಪ್ರಾಜೆಕ್ಟ್, ಗೌರ್ಮೆಂಟ್ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿ ಅಂತ ಹೇಳಿದಕ್ಕೋಸ್ಕರ ನಾವು ಮಾಡೋದು ಸರ್.
ನೀವು ಯಾರಿಗೆ
ನಾವು ಮಾಡ್ತಾ
ನೀವು
ಇಂಟಿಮೇಟ್ ಮಾಡಿದೀರಾ
ಇದ್ದಿದ್ದಿಲ್ಲ.
ಆಯ್ತು, ತಾಲೂಕ್ ದಂಡಾಧಿಕಾರಿಗಳಿಗೆ ನೀವು ಇಂಟಿಮೇಟ್ ಮಾಡ್ಬೋದಾಯ್ತಲ್ಲ, ನಮಗೆ ಪ್ರಾಜೆಕ್ಟ್ ಇದೆ ತಮ್ಮ ರೆವಿನ್ಯೂ ಲ್ಯಾಂಡ್ ಅಲ್ಲಿ ಮಾಡ್ತಾ ಇದ್ದೀವಿ.
ಇದು ಗೌರ್ಮೆಂಟ್ ಪ್ರಾಜೆಕ್ಟ್ ಅಂತ? ಕನ್ಸರ್ನ್ ಡಿಪಾರ್ಟ್ಮೆಂಟ್ ಇಂದ ನಮ್ಗೆ ಇದು ಮಾಡ್ಬೇಕಲ್ಲ, ರೆವಿನ್ಯೂ ಲ್ಯಾಂಡ್ ಇದು.
ನೀವು ತಹಶೀಲ್ದಾರೇ ನೀವು ಒಂದು ಇನ್ಫಾರ್ಮ್ ಮಾಡ್ಬೋದಾಯ್ತಲ್ವಾ?
ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲ.
ಮಾಡಿಲ್ಲಲ್ಲ ನೀವು.
ತನಕ ವೇಟ್ ಮಾಡಿ, ಈಗ ಜಸ್ಟ್ ಹೋದ್ರು.
ಈಗ ಜಸ್ಟ್ ಹೋದ್ರು, ಇಷ್ಟೊತ್ತನಕ ಎಷ್ಟು 2 ಅವರ್ ವೆಯ್ಟ್ ಮಾಡಿದ್ರು ನಿಮ್ದು.
ಆಯ್ತು, ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿ.
ಇಲ್ಲ, ಹೊರಡ್ತಾರೆ ಅಲ್ಲಿ ಆಫೀಸಲ್ಲಿ.
ಆಯ್ತು, ನಮಗೆ ಆ ಡಾಕ್ಯುಮೆಂಟ್, ಕನ್ವರ್ಷನ್ ಡಾಕ್ಯುಮೆಂಟ್ ಕೊಡಿ, ಕೆಲಸ ಸ್ಟಾರ್ಟ್ ಮಾಡಿ. ಅಲ್ಲಿ ತನಕ ಕೆಲಸ ಸ್ಟಾರ್ಟ್ ಮಾಡಬೇಕು.
ಓಕೆ ಸರ್, ಓಕೆ, ಅದಾಗೇನೆ.
ಆಕ್ಚುಲಿ ಗೌರ್ಮೆಂಟ್ ಲ್ಯಾಂಡ್
ಇಲ್ಲ.
ಇದು ಬರಂಗಿಲ್ಲ, ಅದು ಅವ್ರದ್ದೈತೆ ಲ್ಯಾಂಡ್.
ಅಲ್ಲಿಂದ ಅಲ್ಲಿಂದ ಅಷ್ಟೇ. ಮೆಟೀರಿಯಲ್ ಇರೋದೆಲ್ಲ ಗೌರ್ಮೆಂಟ್ ಲ್ಯಾಂಡ್, ಮೆಟೀರಿಯಲ್ ಎಲ್ಲ ವೆಕೆಟ್ ಮಾಡ್ಬೇಕು.
ಅದು ವೇಕೆಂಟ್ ಮಾಡ್ತೀನಿ ಸರ್, ಅದೇ ಬೌಂಡ್ರಿ ಫಿಕ್ಸ್ ಮಾಡಿಸಿ ಅದೇ.
ಮಾಡಿಸ್ತಾ ಇದೀವಲ್ಲ, ಇದೇ.
ಅದೇ ಸರ್ ಬೌಂಡ್ರಿ. ಓಕೆ ಸರ್, ಅದರಿಂದ ಒಳಗಡೆ ಸರ್.
ದಾರಿ ಬಿಡಲ್ಲ, ಬೌಂಡ್ರಿ ಟ್ರಂಚ್ ಫುಲ್ ಹೊಡಿಸ್ತೀನಿ, ದಾರಿ ಯಾವ್ದು ಬಿಡಲ್ಲ.
ನಮಸ್ಕಾರ. ಇಲ್ಲಿನ ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಮತ್ತೆ ಕಸ್ಬಾ ಹೋಬಳಿ ಬಾರ್ಡರ್ ಅಲ್ಲಿ ಇರ್ತಕ್ಕಂಥ ಹುಲಿಕುಂಟೆ ಮತ್ತೆ ಸೊನ್ನೆನಹಳ್ಳಿ ಗ್ರಾಮದ ಗಡಿ ಭಾಗದಲ್ಲಿ ನಾವು ಕಾರ್ಮಿಕ ಮಕ್ಕಳ ಹಾಸ್ಟೆಲ್ಗೋಸ್ಕರ ಸ್ಥಳವನ್ನು ನಿಗದಿ ಮಾಡಿದ್ವಿ. ಆ ಸ್ಥಳ ಪರಿಶೀಲನೆಗಾಗಿ ನಾನು ಬಂದಿದ್ದೆ. ಇದ್ರ ಪಕ್ಕದಲ್ಲಿನೇ ಸೊನ್ನೆನಹಳ್ಳಿ ಗ್ರಾಮ ಮತ್ತೆ ಹುಲಿಕುಂಟೆ ಗ್ರಾಮದ ಗಡಿ ಭಾಗದಲ್ಲಿ ಸೊನ್ನೆನಹಳ್ಳಿ ಗ್ರಾಮದ ಸರ್ವೆ ನಂಬರ್ 28, 29, 30 ಮತ್ತೆ 52 ಮತ್ತು ಹುಲಿಕುಂಟೆ ಗ್ರಾಮ ಸರ್ವೆ ನಂಬರ್ 60ರ ಭಾಗದಲ್ಲಿ ಇಲ್ಲೆಲ್ಲ ಸೋಲಾರ್ ಪಾರ್ಕ್ ಮಾಡೋದಕ್ಕೆ ಇದು ಮಾಡಿದ್ದಾರೆ. ಈ ಗ್ರಾಮಸ್ಥರು ಕೂಡ ಈ ನಿಟ್ಟಿನಲ್ಲಿ ಕಾಲ್ದಾರಿಯನ್ನು ಒತ್ತುವರಿ ಮಾಡಿದ್ದಾರೆ ಅಂತೇಳಿ ದೂರನ್ನ ನೀಡಿದ್ರ ಮೇರೆಗೆ ನಾವು JCBಯಿಂದ ಈಗ ಕೆಲವೊಂದು ಅಲ್ಲಿ ದಾರಿ ಮೇಲ್ನೋಟಕ್ಕೆ ಯಾವುದು ಇದು ಬರುತ್ತೆ ಅದನ್ನು ತೆರವು ಮಾಡಿದ್ವಿ. ಅದನ್ನು ಕೂಡ ಅವರು ಈಗ ಟೈಮ್ ಕೇಳಿದ್ದಾರೆ. ಟೈಮ್ ಕೇಳಿಕೊಂಡು ಯಾವುದು ದಾರಿಯಲ್ಲಿ ಬರುತ್ತೆ ಅದು ಬಿಟ್ಕೊಡ್ತೀವಿ ಅಂತಲೂ ಕೂಡ ಗಮನಕ್ಕೆ ತರ್ತಾ ಇದ್ದಾರೆ. ಇನ್ನೂ ಅವರು ಯಾರು ಸಂಬಂಧಪಟ್ಟ ಮೇಲಧಿಕಾರಿಗಳು ಯಾರು ಬಂದಿಲ್ಲ. ಅದನ್ನ ನೋಡಿ ಈಗ ಅವರು ತೆರವು ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ತೆರವು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿ.
ಸರ್, ರೈತರದ್ದು ಒಂದು ಅಗ್ರಿಮೆಂಟ್ ಅಂತ ಹಾಕಿದ್ದಾರೆ ಸರ್, 28 ವರ್ಷಗಳ ಅಗ್ರಿಮೆಂಟ್ ಅಂತ ಹಾಕಿದ್ದಾರೆ. ಅದು ಯಾವುದೂ ಕೂಡ ಕನ್ನಡದಲ್ಲಿಲ್ಲ. ರೈತರು ಅಮಾಯಕರ.
ಮಹಾಲಿಂಗಯ್ಯ ಸರ್ ನಮ್ಮ ಹೆಸರು.
ಹ್ಮ್
ನಮಗೆ ನಕಾಸಿ ದಾರಿ ಬಿಡಿಸ್ಕೊಡ್ಬೇಕು ಸರ್. ಇಲ್ಲಿ ಹೊಲ್ದಾಗ ಎಲ್ಲರೂ ಕಲ್ಲು ಇದು ಬೇಲಿ ಎಲ್ಲ ಹಾಕ್ತಾರೆ.
ಎಲ್ಲಿಂದ ಎಲ್ಲಿಗೆ ಹೋಗೋದು ಅದನ್ನ ಹೇಳು.
ಒಳನೆ ಇದು ಹುಲಿಕುಂಟೆ ಪಂಚಾಯತಿ ತಗೊಂಡು ಹಿಡ್ದು ಸೊಣನಹಳ್ಳಿ ಊರ್ಗಾನ ನಕಾಸಿ ದಾರಿ ಐತೆ ಸರ್.
ಹ್ಮ್
ನಮಗೆ ಬಿಡ್ಸ್ಕೊಂಡು ಕೊಡಿ ಅಂತ ಕೈ ಮುಗಿದು ಕೇಳ್ಕೊಂತ ಇದ್ದೀವಿ.
ಹ್ಮ್
ಎಲ್ಲರೂ ನಮ್ಮದು ನಮ್ಮಲ್ದಾಗ ಹೋಗ್ಬೇಡ, ನಮ್ಮಲ್ದಾಗ ಹೋಗ್ಬೇಡ, ದನ ಕರ ಹೊಡೆಯೋಕ್ಕಾಗಲ್ಲ.
ಹ್ಮ್
ಒಂದು ರಾಗಿ ತೆನೆ ಕೊಯ್ದು ಒಂದು ಕಳೆ ಗಿಡ ಕಿತ್ಕೊಂಡು ಎಲ್ಲ ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕು, ಬದಿ ಮೇಲೆ ಹೋಗ್ಬೇಕು.
ಹ್ಮ್
ಅಲ್ಲಿ ಬಾವಿ ಬಿದ್ದು ಎದ್ದು ಆಗೋದಿಲ್ಲ. ರಾತ್ರಿ ಹೊತ್ತು ಹುಳ ಹುಟ್ರೆ ಭಯ.
ಹ್ಮ್
ನಮಗೆ ನಕಾಸಿ ದಾರಿ ಆದ್ರೂ ನೀವು ಬಿಡಿಸ್ಕೊಡ್ಲೇಬೇಕು ಸರ್.
ಈಗ ರಸ್ತೆ ಏನ್ ಮಾಡ್ಕೊಂಡಿದ್ದಾರೆ ಅವರು?
ಯಾರು ಸರ್?
ಈಗ ನಕಾಶೆ ರಸ್ತೆ ಏನಾಗಿದೆ ಇಲ್ಲಿಗ?
ಇದು ಎಲ್ಲ ಸೋಲಾರ್ ಹಾಕೊಂಡವ್ರು ಸರ್.
ಸೋಲಾರ್ ಹಾಕೊಂಬಿಟ್ಟವ್ರೆ.
ಹಾಕೊಂಡವ್ರು ಸರ್, ಬಿಡ್ತಾ ಇಲ್ಲ ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಜಮೀನನ್ನು ಹಾಕೊಳದೆ ಅಂತ ಹೇಳಿ ಹಾಕೊಂಡವ್ರು ಸರ್.
ಯಾರು?
ಇವ್ರು ಹೊಲ್ದವ್ರು ಸರ್.
ಹೊಲ್ದವರು.
ಹೊಲ್ದವ್ರೆಲ್ಲ 2 ಎಕರೆರು, 1 ಎಕರೆರು, 5 ಎಕರೆರು, 3 ಎಕರೆರು ಹಿಂಗೆಲ್ಲ ಅವ್ರು ಹಾಕೊಂಡವ್ರೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಮೊದಲು ಗುಟ್ಟಿಗೆ ಗೋಮಾಳಕ್ಕೆ ನಮಗೆ ದಾರಿ ಬಿಡಿಸ್ಕೊಡ್ಲೇಬೇಕು ಸರ್.
ಹ್ಮ್ ಹ್ಮ್
ಕೊಟ್ಟಿದ್ವಿ ಸರ್, ಕೊಟ್ಟಿದ್ದೀವಿ ಸರ್.
ಹ್ಮ್ ತಹಶೀಲ್ದಾರ್ ಅವ್ರು ಕೊಟ್ಟಿದ್ರಾ? ಇವತ್ತು ಬಂದಿದ್ದಾರೆ ತಹಶೀಲ್ದಾರ್, ಬಿಡಿಸ್ಕೊಡ್ತಿದಾರಲ್ಲ.
ಬಂದವ್ರು ಸರ್, ಬಂದವ್ರೆ.
ಹ್ಮ್
ಅದೇನೋ ಇದು ಒಂದು ಇದು ಮಾಡ್ಕೊಡ್ರಿ ಸರ್ ನಮಗೆ.
ಹ್ಮ್ ನಿಮ್ದು ಜಮೀನು ಹೋಗಿದೆಯಾ ಅದರಲ್ಲಿ?
ಕುರಿ ದನ ಏನೂ ಮಾಡಕ್ಕಾಗಲ್ಲ ಸರ್. ಇಲ್ಲ ಸರ್, ನಾವು ಮುಂದೆ ಕೇಳಿದ್ರೆ ನಾವು ಕೊಡಲ್ಲ ಅಂತ ಸರ್, ಕೊಡಲ್ಲ ಅಂದ್ವಿ.
ಹಲೋ
ಕೊಡಲ್ಲ ಅಂದ್ರ? ಹಾಂ ಹಾಂ.
ಕೊಡ್ರಿ ಅಂದ್ರೆ ಇಲ್ಲ, ನಾವು ಕೊಡಲ್ಲ ಅಂದ್ವಿ ಸರ್.
ಅಣ್ಣ, ಇನ್ನ ಇಲ್ಲ ಅಣ್ಣ.
ಹ್ಮ್
ದನ ಕರ ಮೇದ್ರ ಪರವಾಗಿಲ್ಲ, ನಾವು ಕೊಡಲ್ಲ ಜಮೀನು ಸರ್.
ಹ್ಮ್ ಎಷ್ಟೆಷ್ಟು ಏನೇನಾಗಿದೆ ಅಂತ ಏನಾದ್ರು ಮಾಹಿತಿ ಇದೆಯಾ?
ಹ್ಞೂ, ಸುತ್ತ ಬಳಸಿ ಎಲ್ಲನೂ ಒತ್ತುವರಿ ಮಾಡಿಬಿಟ್ಟು ಹೊಲ ಮಾಡ್ಕೊಂಬಿಟ್ಟಾರ ಸರ್.
ಹಾಂ ಹಾಂ ಹಾಂ.
ಬೇಜಾನ್ ಗೋಮಾಳ ಒತ್ತುವರಿ ಮಾಡ್ಬಿಟ್ಟು ಎಲ್ಲ ಸೋಲಾರ್ ಹಾಕೊಂಬಿಟ್ಟಾರ ಸರ್. ಅವ್ರ ಜಮೀನು ಒಂದು ಭಾಗ ಆದ್ರೆ ಮೂರು ಭಾಗ ಗೋಮಾಳ ಮಾಡ್ಯಾರ ಸರ್.
ಹ್ಞೂ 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 ಹ್ಞೂ.
ಕೇಳಿದ್ರೆ ಬಿಡ್ತಾರೆ ನಮ್ಮನ್ನ, ನಮ್ಮ ಅಕ್ಕ ನಮ್ಮ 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 ಹೊಲ ಕೇಳಕ್ ನೀನ್ಯಾರು ಅಂತಾರೆ ಸರ್.
ಹಾಂ ಹಾಂ ಹಾಂ.
ಎಲ್ಲ ಒತ್ತುವರಿಗಳು ಬೇಜಾನ್ ಮಾಡಾಕತ್ತಾರೆ ಸರ್.
ಹ್ಞೂ ಹ್ಞೂ
ಅಕ್ಕಪಕ್ಕ ಜಮೀನು ಒತ್ತುವರಿ ಮಾಡ್ಕೊಂಡವ್ರ?
ಹೌದು ಹೌದು ಸರ್, ಹೌದು ಸರ್. ಗುಟ್ಟೆ ಗೋಮಾಳ ಎಲ್ಲ ಒತ್ತುವರಿ ಆಗೈತೆ ಸರ್.
ಹ್ಞೂ.
ಬಿಡ್ತಾ ಇಲ್ಲ ಸರ್ ನಮ್ಮನ್ನ. ನಾವು ಓದಿಲ್ಲ ಬರ್ದಿಲ್ಲ, ನಾವು ಅಮಾಯಕರು ಸರ್.
ಹ್ಞೂ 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 ಹ್ಞೂ.
ನಮ್ಮದು ಒತ್ತುವರಿ ಮಾಡ್ಯಾರ ಸರ್.
ನಿಮ್ಮ ಜಮೀನು ಒತ್ತುವರಿ ಆಗಿದೆಯಾ?
ಮಾಡ್ಯಾರ ಸರ್, ಮಾಡ್ಯಾರ ಸರ್.
ಹ್ಞೂ ಹ್ಞೂ
ಈ ಹೊಲ್ದಾರೆ ಮಾಡ್ಯಾರ ಸರ್. ಈ ಜಂಡರು ಒಂದು 5 ಎಷ್ಟಪ್ಪಿ 5 ಕುಂಟೆನೇನೋ ಆಗೈತೆ.
ಎಷ್ಟು?
ಹ್ಞೂ.
ಹಿಂಗೆ ಏಕ ಒಂದು 10 ಅಡಿ 15 ಅಡಿ ಬರುತ್ತೆ.
10-15 ಅಡಿ.
ನಿಮ್ಮ ಹೆಸರು?
ಮಾಲಿಂಗಯ್ಯ ಸರ್, ಸೊಣ್ಣನಹಳ್ಳಿ ಸರ್.
ಯಾವ ಊರು? ಸೊನ್ನೆ.
ನಾವು ಸರ್ ಮಲ್ಲಯ್ಯ, ಹುಲಿಕುಂಟೆ ಗ್ರಾಮದಾಗೆ 2 ಎಕರೆ 5 ಕುಂಟೆ ಜಮೀನು ಅದು.
ಹ್ಞೂ ಹ್ಞೂ
ತಿರ್ಗಾ ಒಳನಹಳ್ಳಿ ಸರ್ವೆ ನಂಬರು 2 ಸರ್ವೆ ನಂಬರು 4, 5 ಅದರಲ್ಲಿ ಅಲ್ಲಿಗೆ 3.5 ಎಕರೆ ನಾವು ಕೊಟ್ಟಿದ್ದೀವಿ ಸರ್.
ಹ್ಞೂ
ಅದಕ್ಕೆ ಈಗ 28 ವರ್ಷ ಜಾಸ್ತಿ ಆಗೈತೆ ಅಂಥೇಳಿ ನಮಗೆ ಭಯ ಆಗುತ್ತೆ.
ಹ್ಞೂ. ವರ್ಷಕ್ಕೆ ಎಷ್ಟು ಕೊಡ್ತೀವಿ ಅಂತ ಹೇಳಿದ್ರು?
40,000.
40,000. ಎಷ್ಟು ಕೊಟ್ಟಿದ್ದಾರೆ ಈಗ?
ಈಗ ನಾವು ಎಕ್ರೆಗೆ 40,000.
ಹ್ಞೂ. ಎಕರೆ 40,000ದಂಗೆ ಕೊಟ್ಟಿದ್ದಾರೆ.
40,000 ಕೊಟ್ಟಿದ್ದಾರೆ ಸರ್.
ಅಮೌಂಟ್ ಕೊಟ್ಟಿದ್ದಾರಾ? ಹಾಂ,
ಎಷ್ಟು ಕೊಟ್ಟವ್ರೆ?
40,000 ಕೊಟ್ಟಿದ್ದಾರೆ ಸರ್.
ಕೊಟ್ಟವ್ರೆ.
ಹಾಂ, 3.5 ಎಕರೆ
40,000. ಎಷ್ಟು? 3.5 ಎಕರೆ ನಿಮ್ಮದು? ಹ್ಞೂ. ಎಷ್ಟು? 28 ವರ್ಷ.
28 ವರ್ಷ. ಅದಕ್ಕೆ ಜಾಸ್ತಿ ಲಾಂಗ್ ಆಯಿತು ಅಂತೇಳಿ.
ಹ್ಞೂ. ಅಲ್ಲ, ಅಗ್ರಿಮೆಂಟಲ್ಲಿ ಏನೈತೆ ಅಂತ ನೋಡಿದ್ದೀರಾ?
ಇಲ್ಲ ಸರ್, ಇವ ಇಂಗ್ಲೀಷ್ನಾಗ ಐತೆ, ನನಗೆ
ಇಂಗ್ಲೀಷ್ ಬರಲ್ವಾ?
ಇಂಗ್ಲೀಷ್ನಲ್ಲಿತ್ತು.
ಬರಲ್ಲ.
ನೀವು ಸೈನ್ ಹಾಕ್ಬಿಟ್ರಾ?
ಹಾಕ್ಕೊಟ್ಟು
ಹ್ಞೂ. ಯಾರು ಮಾಡ್ಕೊಂಡಿರೋದು ಇದು?
ಅವ್ರು ಯಾರೋ ಇದ್ರು ಆಂಧ್ರದವ್ರು.
ಆಂಧ್ರದವರು. ಹ್ಞೂ. ನಿಮ್ಮದು 3.5 ಎಕರೆ. ಎಷ್ಟು ಎಕರೆ ಹೋಗಿದೆ ಇಲ್ಲ ಟೋಟಲ್ ಎಷ್ಟು ಎಕರೆ ಹೋಗಿದೆ ಅಂತ ಗೊತ್ತಾ?
ಹಾಂ, ಎಲ್ಲ ಒಂದು 16-18 ಎಕರೆ
19 ಎಕರೆ ಹೋಗಿದೆ.
ಸರ್ವೆ ನಂಬರ್ ಎಷ್ಟು?
ನಮ್ಮದ್ರ.
ಹ್ಞೂ.
ಬೇರೆ ಬೇರೆ ಎಲ್ಲ ಇದಾವೆ.
ಎಲ್ಲ ನಮ್ಮದು 28/4 5
ನಿಮ್ಮ ಸರ್ವೆ ನಂಬರ್ ಎಷ್ಟು?
ಹುಲಿಕುಂಟೆದಾ?
ಅಲ್ಲ, ಒಳನಹಳ್ಳಿ.
ಹ್ಞೂ. ಹುಲಿಕುಂಟೆದು?
ಊದಿಕುಂಟೆದು 61/2, 1 ಎಕರೆ 32 ಕುಂಟೆ.
ಹ್ಞೂ ಹ್ಞೂ. ಈಗ ಅಧಿಕಾರಿಗಳು ಬಂದ್ರಲ್ಲ, ತಹಶೀಲ್ದಾರ್ ಅವರು, ಏನಕ್ಕೆ ಬಂದಿದ್ದು?
ಹಾಂ, ಅವರು ಅದೇ ಇದನ್ನೆಲ್ಲ ಇದು ಮಾಡೋಕ್ಕೆ ಅಂತ ಬಂದಿದ್ದಾರೆ.
ಏನಾಗಿತ್ತಂತ?
ಏನು ಇದು ಅದೇನೋ ಯಾರೋ ಅರ್ಜಿ ಕೊಟ್ಟ ದಾರಿ ಅಂತ ಅದಕ್ಕೆ ಬಂದಿದ್ದಾರೆ.
ಹ್ಞೂ. ದಾರಿ ಇತ್ತಲ್ವಾ?
ಮೊದಲು ಸೈಡ್ ದಾರಿ ಇತ್ತಂತೆ ಸರ್ ಇಲ್ಲಿ
ಹ್ಞೂ ಹ್ಞೂ ಹ್ಞೂ. ರಸ್ತೆ.
ರಸ್ತೆ ಜಾಸ್ತಿ ದೊಡ್ಡ ಅಡಿ ಅಲ್ರಿ,
ಹ್ಞೂ
ಯಾವ್ದಾರ ನಕಾಶೆದಾಗ ಇತ್ತು ಸರ್,
ಸ್ವಲ್ಪ ಸೀಳು ಒಬ್ರು ಓಡಾಡೋ ದಾರಿ ಸರ್,
ಹ್ಞೂ.
ನಕಾಶೆ ಒಳಗೆ ಐತೆ ಸರ್, ನಕಾಶೆದಾಗ ಐತೆ.
ಒಬ್ರು ಓಡಾಡೋ ದಾರಿ.
ಈಗ ಪ್ರತಿ ವರ್ಷ 40,000 ರೂಪಾಯಿ ಕೊಡ್ತೀವಿ ಎಕರೆಗೆ ಅಂತ ಹೇಳಿದ್ರಾ?
ಹೌದು ಸರ್.
ಹ್ಞೂ. ಸರಿ, ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಯ್ಯ ಸರ್, ಹುಲಿಕುಂಟೆ ಸರ್.
ಯಾವ ಊರು?